ವೀಕ್ಷಕರೇ, Uchhishta Ganapathi Channel ಗೆ ಸ್ವಾಗತ. ಈಗೊಂದು ಸರ್ವ ಕಾರ್ಯ ವಿಜಯ ಯಂತ್ರ. ಇದು ಸರ್ವ ಕಾರ್ಯ ವಿಜಯ ಯಂತ್ರ ಅಂದರೆ ನಿಮಗೆ ನಿಮಗೆ ಎಲ್ಲ ಕಾರ್ಯಗಳು ವಿಜಯೋತ್ಸವವಾಗಿ ನಡೀತೈತೆ, ನಿಮ್ಮ ಕಾರ್ಯಗಳೆಲ್ಲ ಜಯವಾಗುತ್ತೆ, ನಿಮ್ಮ ಕಾರ್ಯಗಳೆಲ್ಲ ಎಲ್ಲ ಕಾರ್ಯಗಳಲ್ಲಿಯೂ ಕೂಡ ಯಶಸ್ವಿ ಆಗ್ತೀರಾ. ಕೆಲವ್ರಿಗೆ ಕಾರ್ಯಗಳೇ ನಡೆಯೋದಿಲ್ಲ, ಏನು ಕೆಲಸ ಮಾಡಿದ್ರೂ ಅವ್ರಿಗೊಂದು ಕೆಲಸ ಆಗೋದಿಲ್ಲ. ಏನು ಇವತ್ತು ಇವತ್ತಾಗುತ್ತೆ ಅಂತ ಹೋಗ್ತೀರಾ, ಆ ಕೆಲಸ ಆಗೋದಿಲ್ಲ. ಏನು ಮಾಡೋಕ್ಕೋದ್ರೂ ಮನಸ್ಸಿಲ್ಲ. ಇವಾಗ ಎಷ್ಟೋ ಜನ ಹೇಳ್ತೀರಾ, ನನಗೆ ಏನು ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಏನು ಮಾಡೋಕ್ಕೆ ಹೋಗಿದ್ರೂ ಇಷ್ಟ ಆಗ್ತಿಲ್ಲ, ಏನೋ ಒಂಥರ ಮಂಕು, ನನಗೆ ಏನು ಮಾಡೋಕ್ಕೂ ಒಂಥರ ಯಾವ್ದು ಮಾಡಲಿ ಏನು ಮಾಡಲಿ ಅನ್ನೋ ನನಗೆ ಈ ಜ್ಞಾನನೇ ಬರ್ತಾ ಇಲ್ಲ, ನನಗೆ ಯಾಕೆ ಹಿಂಗಾಗಿದೆ ಅಂತೆಲ್ಲ ಕೇಳ್ತಿರ್ತೀರಲ್ವ, ಅಂಥವ್ರಿಗೆಲ್ಲ ಈ ಯಂತ್ರ ನಾನು ಹಾಕ್ಕೊಡ್ತಾ ಇದ್ದೀನಿ. ಅಂಥವ್ರೇನು ಅಷ್ಟಂಥವ್ರು ಬೇಜಾನ್ ಜನ ಇದ್ದಾರೆ, ಏನು ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ, ಕೆಲಸ ಇದ್ರೂ ಹೋಗೋದಿಲ್ಲ ಅಂಥವ್ರ ಕೆಲಸನೂ ಹೋಗ್ಬಿಟ್ಟಿದೆ. ಕೆಲವ್ರಿಗೆ ಕೆಲಸ ಒಳ್ಳೆ ಕೆಲಸದಲ್ಲಿ ಇರ್ತಾರೆ, ಅಂಥ ಕೆಲಸ ಇವ್ರಿಗೆ ಹಿಂಗೆ ಆಗಿ ಆಗಿ ಅವ್ರ ಕೆಲಸನೇ ಬಿಟ್ಬಿಟ್ಟು ಮನೇಲಿ ಕೂತ್ಕೊಂಡಿದ್ದಾರೆ, ಮನೇಲಿ ಕೂತ್ಕೊಂಡು ನಾನಾ ಥರದ ತೊಂದರೆ ಪಡ್ತಾ ಇದ್ದಾರೆ. ಅಂಥವ್ರಿಗೆಲ್ಲ ಇದು ನಿಮಗೆ ಅನುಕೂಲ ಆಗುತ್ತೆ. ಇದು ಕ ಸರ್ವಕಾರ್ಯ ವಿಜಯ ಯಂತ್ರ. ಇದನ್ನು ನೀವು ಶ್ರದ್ಧಾ ಭಕ್ತಿಗಳಿಂದ ಪೂಜೆ ಮಾಡಬೇಕು. ಇದಕ್ಕೆ ಮಂತ್ರ ಇದೆ, ಮಹಾಕಾಳಿ ಮಂತ್ರ. ಮಹಾಕಾಳಿ ಮಂತ್ರನ ದಿನನಿತ್ಯ ನೀವು ಇಪ್ಪತ್ತೊಂದು ಸತಿ ಹೇಳ್ಕೊತಾ ಇದ್ರಿಂದ ನಿಮ್ಮ ಕಾರ್ಯಗಳೆಲ್ಲ ಸಿದ್ಧಿ ಆಗ್ತವೆ. ಇದರಿಂದ ನೀವು ಇದನ್ನು ಶುದ್ಧೀಕರಿಸ್ಬೇಕು, ಯಂತ್ ಯಂತ್ರ ಶುದ್ಧೀಕರಿಸ್ಬೇಕು. ಇದನ್ನು ಯಂತ್ರನ ಬರೆಯುವಾಗ ತಾ ಪಂಚಲೋಹದ ತಾಯ್ತನ ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸಿ ಅದನ್ನು ಅದು ಕೇಳಿದ್ದೀನಲ್ಲ ನಿಮಗೆ ಯಾವ್ಯಾವ ರೀತಿಯಾಗಿ ಶುದ್ಧೀಕರಿಸ್ಬೇಕು ಅಂತ, ಆ ಥರ ಶುದ್ಧೀಕರಿಸ್ಬೇಕು. ಶುದ್ಧೀಕರಿಸಾದ ನಂತರ ನೀವು ಯಂತ್ರನ ಬರಿಬೇಕು. ಯಂತ್ರ ಬರೆದಾದ ನಂತರ ನೀವು ಪ್ರಾಣ ಪ್ರತಿಷ್ಠೆ ಮಾಡಬೇಕು. ಪ್ರಾಣ ಪ್ರತಿಷ್ಠೆ ಆದ ನಂತರ ಪೂಜೆಗಿಡಬೇಕು. ಪೂಜೆಗಿಟ್ಟು ಈ ಮಂತ್ರ ಹೇಳ್ಬೇಕು. ಅದಕ್ಕೆ ಪೂಜೆಗಿಡುವಾಗ ಧೂಪ ದೀಪ ನೈವೇದ್ಯ ಎಲ್ಲ ಇಡಬೇಕು. ನೈವೇದ್ಯ ಎಲ್ಲ ಇಟ್ಟು ನೀವು ಪೂಜೆ ಹೆಂಗೆ ಮಾಡ್ತಿರೋ ದೇವರುಗಳಿಗೆ ಆ ಥರ ಎಲ್ಲ ಮಾಡಬೇಕು. ಮಾಡಿ ಆದ ನಂತರ ಯಂತ್ರನಿಟ್ಕೊಂಡು ಮಂತ್ರ ಹೇಳಬೇಕು. ಅದಕ್ಕೆ ನೂರ ಎಂಟು ಮಂತ್ರ ಹೇಳಾದ ನಂತರ ನೀವು ಇದನ್ನು ಏನು ಮಾಡಬೇಕು ಅಂದರೆ, ಈ ಯಂತ್ರನ ಬರಿಬೇಕಾಗಿರೋದು ಒಂದು ಭಾನುವಾರ ದಿವಸ ಬರಿಬೇಕು. ಭಾನುವಾರ ಬರೆದು ಆ ದಿವಸನೇ ಒಂದು ಬೆಳ್ಳಿ ತಾಯ್ತದಲ್ಲಿ ಹಾಕ್ಕೋಬೇಕು. ಬೆಳ್ಳಿ ತಾಯ್ತದಲ್ಲಿ ಹಾಕಿ ಅದಕ್ಕೆ ಧೂಪ ದೀಪ ನೈವೇದ್ಯಗಳೆಲ್ಲ ಕೊಟ್ಟು ಅದು ಯಂತ್ರನ ನೀವು ಪೂಜೆ ಮಾಡಿ ನೀವು ಕೊರಳಿಗೆ ಧರಿಸ್ಕೋಬೇಕು. ಕೊರಳಿಗೋ ಇಲ್ಲಾಂದ್ರೆ ಕೈಗೋ ಕೈಗೋ ಧರಿಸ್ಕೊಂಡು ನೀವು ಮಾಡೋದ್ರಿಂದ ನಿಮ್ಮ ಕಾರ್ಯಗಳೆಲ್ಲ ಎಲ್ಲ ಯಶಸ್ವಿ ಆಗುತ್ತೆ. ಮತ್ತು ಶತ್ರುಗಳೆಲ್ಲ ಮಿತ್ರರಾಗ್ತಾರೆ. ನಿಮಗೆ ಯಾವ ಕಾರ್ಯನೂ ಆಗದೆ ಹಿಂದೆ ಜರುಗಿದ್ದ ಕಾರ್ಯಗಳೆಲ್ಲ ಜರುಗ್ತವೆ. ಕೋರ್ಟು ಕಚೇರಿಗಳಲ್ಲಿ ನಿಮಗೆ ಜಯವಾಗುತ್ತೆ. ನೀವು ನಿಮ್ಮದೇ ಒಂದು, ನೀವು ಕೋರ್ಟಿನಲ್ಲಿ ನಿಮ್ಮದು ಬೇರೆಯವ್ರದ್ದು ಶತ್ರುಗಳ್ದು ವಾದ ವಿವಾದಗಳು ನಡೀತಾ ಇರ್ತವೆ. ಆ ವಾದ ವಿವಾದದಲ್ಲಿ ನೀವು ಗೆಲ್ತೀರಾ, ನೀವು ನೀವು ಜೈವಶೀಲರಾಗ್ತೀರಾ, ನಿಮಗೆ ಶತ್ರುಗಳಿಂದ ಯಾವುದು ತೊಂದರೆ ಆಗೋದಿಲ್ಲ. ಜನವಶೀಕರಣ, ಸ್ತ್ರೀ ವಶೀಕರಣ ಮತ್ತು ಸರ್ವ ಜನಗಳು ವಶೀಕರಣ ಇವೆಲ್ಲ ನಡೀತವೆ. ಈ ಯಂತ್ರ ಬರೀ ಬರೆದಿರೋರು ಯಾರಿಗೋಸ್ಕರ ಬರೀತಾರೋ ಅವ್ರ ಹೆಸ್ರನ್ನೇ ಬರೆದು ಕಟ್ಕೋಬೇಕು. ಇಲ್ಲ ಬೇರೆಯವ್ರಿಗೆ ಮಾಡಿಕೊಡ್ತೀರಿ ಅಂದರೆ ಬೇರೆಯವ್ರ ಹೆಸ್ರನ್ನ ಬರೆದು ಕೊಡಬೇಕು. ಈಗ ನೀವು ಧರಿಸ್ಕೊತೀರಾ ಅಂದರೆ ನಿಮ್ಮ ಹೆಸರೇ ಬರೆದು ನೀವು ಧರಿಸ್ಕೋಬೇಕು. ಈ ರೀತಿಯಾಗಿ ಮಾಡ್ಕೋಬೇಕು. ಹೆಸರುಗಳ್ನ ಬರೆದು ಯಾರ್ಯಾರು ಬರೀತಾರೋ ಅವರವರೇ ತಗೋಬೇಕು. ಇಲ್ಲಾಂದರೆ ಬೇರೆಯವ್ರು ನೀವು ಕೊಡ್ತೀರಂದರೆ ಬೇರೆಯವ್ರ ಹೆಸ್ರನ್ನ ಬರೆದು ಅವ್ರಿಗೆ ಕೊಡ್ಬೇಕು ನೀವು. ಈ ಥರ ಮಾಡೋದ್ರಿಂದ ನಿಮಗೆ ಎಲ್ಲ ಕಾರ್ಯಗಳನ್ನು ನಿಮಗೆ ಜೈವಾಗಿ ನಿಮ್ಮ ಕಾರ್ಯಗಳಲ್ಲಿ ಸುಖ ಶಾಂತಿ ಹೊಂದಿ ಸಂತೋಷನ ಹೊಂದುತ್ತೀರ. ಯಾಕೆಂದರೆ ಕಾರ್ಯಗಳಾಯಿತು ಅಂದಾಗ ಅದಕ್ಕೆ ಆಗೋಷ್ಟು ಆನಂದ ಅಷ್ಟಿಷ್ಟಲ್ಲ. ನಮ್ಮ ಕಾರ್ಯ ನಡೀತಿದೆಯಪ್ಪ, ಎಲ್ಲೋದ್ರೂ ನಮ್ಮ ಕಾರ್ಯ ಜೈವ ಆಗ್ತಿದೆ, ಎಲ್ಲೋದ್ರೂ ನಾನು ಯಶಸ್ವಿಯಾಗಿ ಬರ್ತಾಯಿದ್ದೀನಿ, ನಾನು ಎಲ್ಲೋದ್ರೂ ನನ್ನ ಹೆಸರು ಕೀರ್ತಿ ನಾಲ್ಕು ಮೂಲೆಗಳ ಎಡೆಯಲ್ಲೂ ಕೂಡ ನನ್ನ ಕೀರ್ತಿ ಬೆಳಗ್ತಾ ಇದೆ ಅಂದಾಗ ಅದರಾದಂಥ ಸಂತೋಷ ಯಾವುದೂ ಇರೋದಿಲ್ಲ. ನಮ್ಮ ಕಾರ್ಯಗಳು ಆಗ್ತಿದ್ರೇ ಒಂದು ಸಂತೋಷ. ಯಾವ ಕೈಲಿ ಹಿಡ್ದಂಥ ಕಾರ್ಯ ಜೈವಾಯಿತು ಅಂದಾಗ ಅದು ಎಷ್ಟು ಖುಷಿ, ಎಷ್ಟು ಸಂತೋಷ ಆಗುತ್ತೆ ಗೊತ್ತಾ? ಆ ರೀತಿ ಆಗಾಗುತ್ತೆ. ಪ್ರಿಯ ವೀಕ್ಷಕರೇ, ನಿಮಗಾಗಿ ನಾನು ಒಳ್ಳೊಳ್ಳೆ ರೀತಿಯಾದಂಥ ವಿಡಿಯೋಗಳು ಹಾಕ್ತಿದ್ದೀನಿ. ನೀವು ಒಳ್ಳೊಳ್ಳೆ ಲೈಕ್ಗಳು ಮಾಡ್ತಿದ್ದೀರಾ, ತುಂಬ ಸಂತೋಷ ಆಯಿತು. ನೀವು ಕಮೆಂಟಲ್ಲಿ ಕೇಳಿ ನಿಮ್ಗೆ ಯಾವ್ಯಾವ ಯಂತ್ರ ಬೇಕೋ ಅದನ್ನೆಲ್ಲ ಹಾಕ್ತೀನಿ. ಮತ್ತು ಇನ್ಯಾವುದೋ ಬೇರೆ ಬೇರೆ ಇಲ್ದಿರೋ ಎಲ್ಲ ಕೇಳಿದಾಗ ಅದು ಯಾವುದೋ ನೀಲಿ ಯಂತ್ರ ಅದೇನೋ ನಂಬರು ಅಂತ ಹೇಳ್ತಾರೆ, ಅದು ನನಗೆ ಅರ್ಥ ಆಗಲಿಲ್ಲ ಅದು ಅವ್ರು ಹೇಳ್ತಿರೋದು. ಅದರಿಂದ ನನಗೆ ನೀವು ಕೆ ನಿಮಗೋಸ್ಕರ ಇವೆಲ್ಲ ನೀವು ಹೇಳ್ತಿದ್ದೀರ ಯಂತ್ರ ನೀವು ಬರ್ ನೀವು ಕೊಟ್ಟಿರೋ ಯಂತ್ರಗಳೆಲ್ಲ ಬರೆದು ನಮಗೆ ಎಲ್ಲ ಒಳ್ಳೆಯದಾಗ್ತಿದೆ, ಅದರಿಂದ ಜೈವಾಗ್ತಿದೆ ಅಂತ ಕೇಳ್ತಿದ್ದೀರಾ ಅಂತ ಹೇಳಿದ ಮೇಲೆ ನನಗಿನ್ನೂ ಭಾಳ ಹುಮ್ಮಸ್ಸು ಇಂದ ಮಾಡ್ತಾಯಿದ್ದೀನಿ. ನಿಮಗಿನ್ನೂ ಹುಡುಕಿ ಹುಡುಕಿ ನಾನು ಅದಕ್ಕೋಸ್ಕರನೇ ಎಲ್ಲೆಲ್ಲಿ ಯಾವ್ಯಾವ ಕಡೆಯಲ್ಲಿ ಎಲ್ಲೆಲ್ಲಿ ನಾನು ಯಾವ್ಯಾವ ಗ್ರಂಥಗಳು ಇಟ್ಟಿದ್ದೀನೋ ಅದನ್ನೆಲ್ಲ ಹುಡುಕಿ ನಿಮಗೋಸ್ಕರ ಯಾವ್ಯಾವುದು ನಿಮಗೆ ಯೂಸ್ ಆಗ್ತವೆ ಅನ್ನೋ ಮಂತ್ರಗಳು ಕೊಡ್ತಿದ್ದೀನಿ. ಭಾಳ ಸಂತೋಷ ಆಯಿತು. ಇನ್ನೂ ನಿಮಗೆ ಹೆಚ್ಚೆಚ್ಚಾಗಿ ನಿಮಗೆ ನಾನು ತಿಳಿಸ್ತೀನಿ. ನೀವು ಒಳ್ಳೊಳ್ಳೆ ಲೈಕ್ಗಳು ಮಾಡ್ತೀರಿ. ನನಗೆ ಕಮೆಂಟಲ್ಲಿ ಕೇಳಿ, ಕಮೆಂಟಲ್ಲಿ ಇಂತಿಂಥ ಯಂತ್ರಗಳು ಮಾಡಿದ್ದೀವಿ, ಮಾಡಿ ನೀವು ಕೊಟ್ಟಿದ್ದು ಮಾಡಿಕೊಂಡಿದ್ದೀವಿ, ಅದರಿಂದ ನಮ್ಗೆ ಒಳ್ಳೇದಾಯಿತು ಅಂದೇಳಿ ಇನ್ನೂ ಅದ್ರ ಪ್ರಕಾರವಾಗಿ ನಾನು ಇನ್ನೂ ಬ ಅದರಿಂದ ಇನ್ನೂ ಅದಕ್ಕಿಂತ ಮೇಲ್ಗೈನಲ್ಲಿ ಇರೋವಂಥ ಯಂತ್ರಗಳಾಗ್ತೀನಿ. ಪ್ರಿಯ ವೀಕ್ಷಕರೇ, ನಿಮ್ಗೆ ಇಷ್ಟವಾಗಿರೋದಕ್ಕೆ ನಾನು ಜಾಸ್ತಿ ಮಾಡೋದು. ನೀವು ಒಳ್ಳೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತಾಯಿರಿ. ನಾನು ಇನ್ನೂ ಒಳ್ಳೊಳ್ಳೆ ರೀತಿಯಲ್ಲಿ ನಿಮಗೆ ಇನ್ನೂ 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 ಅದ್ಭುತವಾಗಿರುವಂಥವೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.